ಆಕ್ಚುಲಿ ಎಂತ ಗೊತ್ತುಂಟಾ ಗೈಸ್, ಇವತ್ತು ನಾವು ನಮ್ಮ ಬಿಗ್ ಬಾಸ್ ಮನೆಯ ಕ್ಯೂಟ್ ಪುಟ್ಟ ಕಂದ ರಕ್ಷಿತಾ, ಸಾರಿ ಸಾರಿ, ಪುಟ್ಟ ಕಂದ ಅಂತಂದ್ರೆ ರಾಶಿಕಾಗೆ ಕಿರಿಕಿರಿ ಆಗ್ತದಂತೆ. ಆದ್ರೂ ನಮ್ಮ ಟಗರು ಪುಟ್ಟಿ ಬಡ ಕುಟುಂಬದಿಂದ ಬಂದಂತಹ ರಕ್ಷಿತಾ ಶೆಟ್ಟಿಯ ಇಂಟ್ರೆಸ್ಟಿಂಗ್ ಲೈಫ್ ಸ್ಟೋರಿಯ ಬಗ್ಗೆ ಇವತ್ತು ನಮ್ಮ ಸೆನ್ಸೇಷನಲ್ ನ್ಯೂಸ್ ಟೈಮ್ನಲ್ಲಿ ನೋಡ್ಕೊಂಡ್ ಬರೋಣ.
rakshitha shetty ಸದ್ಯಕ್ಕೆ ಬಿಗ್ ಬಾಸ್ ಮನೆಯ ಚಿಕ್ಕ ಫೈರ್ ಅಂದ್ರೆ ತಪ್ಪಾಗಲ್ಲ. ಎದುರಿಗಿರೋರು ಎಷ್ಟೇ ದೊಡ್ಡೋರಾಗ್ಲಿ, ಯಾರೇ ಆಗ್ಲಿ, ತಪ್ಪು ಅಂತ ಅವಳಿಗನ್ಸಿದ್ರೆ ಬಿಟ್ಕೊಡೋ ಮಾತೇ ಇಲ್ಲ. ಆಕೆಯ ನೇರ ನುಡಿ, ಫೇರ್ ಗೇಮ್ ಎಲ್ಲ ಅಭಿಮಾನಿಗಳಿಗೆ ಇಷ್ಟ ಆಗ್ತಾ ಇದೆ. ನಾಗವಲ್ಲಿಯಾಗಿ ಜಾನ್ವಿ ಹಾಗೂ ಅಶ್ವಿನಿ ಗೌಡಗೆ ಭೂತ ಬಿಡಿಸಿದ್ದು, ಅಶ್ವಿನಿ ಗೌಡ ತನ್ನ ಒರಟು ಮಾತಿನಲ್ಲಿ ಎಷ್ಟೇ ಕಿರ್ಚಾಡಿದ್ರೂ ರಕ್ಷಿತಾ ತನ್ನನ್ನು ತಾನು ಬಿಟ್ಕೊಡದೆ ಸಮರ್ಥಿಸಿಕೊಂಡಿರೋದಾಗಿರ್ಬೋದು. ರಾಶಿಕಾ ಶೆಟ್ಟಿ ಹಾಗೂ ರಿಷಿಗೌಡ ಎಷ್ಟೇ ಬಾರಿ ರಕ್ಷಿತಾಳನ್ನು ಟಾರ್ಗೆಟ್ ಮಾಡಿದ್ರೂ ಅವರಿಗೂ ಹೆದರದೆ ಆನ್ಸರ್ ಮಾಡಿರುವುದು ಜನರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದೆ. ಹಾಗಾದ್ರೆ ರಕ್ಷಿತಾ ಶೆಟ್ಟಿಯ ಪೂರ್ವಪರ ಏನು? ಇಷ್ಟೊಂದು ಎನರ್ಜಿ ಆಕೆಗೆ ಎಲ್ಲಿಂದ ಬಂತು? ಎಲ್ಲವನ್ನೂ ನೋಡ್ಕೊಂಬರೋಣ ಬನ್ನಿ. rakshitha shetty ಮೂಲತಃ ಮಧ್ಯಮ ವರ್ಗದ ಕುಟುಂಬದಿಂದ ಬಂದವಳು. ಈಕೆಯ ತಂದೆ ಮುಂಬೈನಲ್ಲಿ ಪಾನ್ ಅಂಗಡಿ ಇಟ್ಕೊಂಡು ಜೀವನ ಸಾಗಿಸ್ತಿದ್ದಾರೆ. ಈಕೆ ಮೂಲತಃ ಉಡುಪಿಯವಳು. ಆದ್ರೆ ಆಕೆಯ ತಂದೆ ಜೀವನ ಸಾಗಿಸಲು ಮುಂಬೈನಲ್ಲಿ ವ್ಯಾಪಾರ ಮಾಡುತ್ತಿದ್ದರಿಂದ ಇವರ ಕುಟುಂಬವೆಲ್ಲ ಮುಂಬೈನಲ್ಲಿ ವಾಸವಾಗಿತ್ತು. ಮಧ್ಯಮ ವರ್ಗದ ಕುಟುಂಬದಿಂದ ಬಂದ ರಕ್ಷಿತಾ ಕಾಲೇಜ್ ದಿನಗಳಲ್ಲಿ ತನ್ನ ಮನೆಯವರಿಗೆ ಸಹಾಯವಾಗಲಿ ಎಂದು ಬೆಳಿಗ್ಗೆ ಕಾಲೇಜ್ ಹೋಗಿ ನಂತರ ಫಾಸ್ಟ್ಯಾಗ್ ಕಂಪನಿಯ ಕಸ್ಟಮರ್ ಕೇರ್ ಕಾಲ್ ಸೆಂಟರ್ನಲ್ಲಿ ಜಾಬ್ಗೆ ಸೇರ್ಕೊಳ್ತಾಳೆ. ಎಜುಕೇಷನ್ ಹಾಗೂ ಕೆಲಸವನ್ನು ಎರಡೂ ಬ್ಯಾಲೆನ್ಸ್ ಮಾಡಿ ಜೀವನ ಹೇಗೋ ಹೋಗ್ತಾ ಇತ್ತು. ಆದ್ರೆ ರಕ್ಷಿತಾಗೆ ಸ್ಪೋರ್ಟ್ಸ್ನಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇತ್ತು ಹಾಗೂ ಸ್ಪೋರ್ಟ್ಸ್ನಲ್ಲಿ ಹಲವಾರು ಮೆಡಲ್ಗಳನ್ನು ಕೂಡ ಆಕೆ ಪಡೆದುಕೊಂಡಿದ್ರು. ಬೆಳಿಗ್ಗೆ ಬೇಗ 5 ಗಂಟೆಗೆ ಎದ್ದು ಗ್ರೌಂಡಿಗೆ ಹೋಗಿ ಪ್ರಾಕ್ಟೀಸ್ ಮಾಡಿ ಸ್ಪೋರ್ಟ್ನಲ್ಲಿ ಕೂಡ ತನ್ನನ್ನು ತಾನು ತೊಡಗಿಸಿಕೊಳ್ತಾಳೆ. ಆದರೆ ಆಕೆಗೆ ಎಜುಕೇಷನ್ ಹಾಗೂ ಕೆಲಸ ಇವೆರಡರ ನಡುವೆ ಸ್ಪೋರ್ಟ್ಸ್ ಅನ್ನು ತ್ಯಾಗ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಆಕೆ ಸ್ಪೋರ್ಟ್ಸ್ ಅನ್ನ ಬಿಡ್ತಾಳೆ. ಅದರ ಜೊತೆ ಆಕೆಗೆ ಭರತನಾಟ್ಯದಲ್ಲೂ ಕೂಡ ಇಂಟ್ರೆಸ್ಟ್ ಇತ್ತು. ಅದನ್ನು ಕೂಡ ಫ್ಯಾಮಿಲಿಗೋಸ್ಕರ ತ್ಯಾಗ ಮಾಡ್ತಾಳೆ.
ಎನ್ನ ಒಂದು ಟ್ಯಾಲೆಂಟ್ಸ್ ಉಂಡತೆ, ಎನ್ನ ಒಂದು ಟ್ಯಾಲೆಂಟ್ಸ್ ಮುಲ್ಪನೆ ಮುಗಿಂಡ್ ಪಂಡ ಇಂಚ ಗೊತ್ತನೆ ಯಾನ್ ಆಂಡಲ ಯಾನ್ ಟ್ರೈ ಮಲ್ಪೋಡೆ ಎಂಕ್ ಎದುರ್ ಪಂಡ ಎಂಕ್ ಮನಸ್ಸುಂಡು ಮಸ್ತ್ ಎದುರ್ಪೋರೆ. ಬಟ್ I think ಎಕ್ ಮೆನ್ಸ್.
ಈಕೆ ಮಾಸ್ ಮೀಡಿಯಾ ಕಮ್ಯುನಿಕೇಶನ್ನಲ್ಲಿ ಪದವಿ ಪಡ್ಕೊಂಡಿದ್ದಾಳೆ. ನಂತರ ಆಕೆಗೆ ಯೂಟ್ಯೂಬ್ ಬಗ್ಗೆ ತಿಳಿಯತೆ. ಚೆನ್ನಾಗಿ ಮಾತನಾಡೋಕೆ ಬರುತ್ತಿದ್ದ ರಕ್ಷಿತಾ ಚಿಕ್ಕದಾಗಿ ಯೂಟ್ಯೂಬ್ ಮಾಡಲು ಪ್ರಾರಂಭಿಸ್ತಾಳೆ. ಆಕೆ ತನ್ನ ಮಾತೃಭಾಷೆಯಾದ ತುಳುವಿನಲ್ಲಿ ವ್ಲಾಗ್ ಮಾಡಲು ಪ್ರಾರಂಭ ಮಾಡ್ತಾಳೆ. ಆದರೆ ಆಕೆ ಮೊದಲ ಬಾರಿ ಟ್ರೋಲ್ ಆದದ್ದು ಕಾಂತಾರ ಮೂವಿ ನೋಡಲು ಹೋದಾಗ. ಆಕೆ ಒಂದು ವ್ಲಾಗ್ ಮಾಡ್ತಾಳೆ. ಆ ವ್ಲಾಗ್ನಲ್ಲಿ ಆಕೆ ಮೂವಿ ನೋಡಿ ಆ ಮೂವಿ ಹೇಗಿತ್ತು ಎಂದು ಹೇಳುವ ವೇಳೆ ಆಕೆ ಅಲ್ಲಿ ತುಳುವಿನಲ್ಲಿ ಕೂದಲಿನ ರೋಮ ಎದ್ದು ನಿಂತು ಎಂದು ಹೇಳ್ತಾಳೆ. ಆಗ ಆಕೆಯ ಆಂಟಿ ಕೂದಲಿನ ರೋಮ ಅಲ್ಲ, ರೋಮದ ಕೂದಲು ಎಂದು ಕರೆಕ್ಷನ್ ಮಾಡ್ತಾರೆ. ಇದು ತುಳುನಾಡಿನಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆಗುತ್ತೆ. ಆ ವಿಡಿಯೋಗೆ ಸಿಕ್ಕಾಪಟ್ಟೆ ವ್ಯೂಸ್ ಬರುತ್ತೆ. ಇದರಿಂದ ರಕ್ಷಿತಾಗೆ ದುಡ್ಡು ಕೂಡ ಬರುತ್ತೆ. ಆಗ ರಕ್ಷಿತಾ ಇದರಲ್ಲೇ ಮುಂದುವರಿಬೇಕು ಎಂದು ಡಿಸೈಡ್ ಮಾಡ್ತಾಳೆ. ಹೆಚ್ಚೆಚ್ಚು ವಿಡಿಯೋ ಮಾಡಲು ಶುರು ಮಾಡ್ತಾಳೆ. ಆಕೆ ಮಾತನಾಡುವ ಶೈಲಿ ಡಿಫ್ರೆಂಟ್ ಆಗಿರುತ್ತೆ. ಹಾಗಾಗಿ ಆಕೆ ಹೆಚ್ಚೆಚ್ಚು ಟ್ರೋಲ್ ಆಗಲು ಶುರುವಾಗ್ತಾಳೆ. ಇತ್ತ ಕಡೆ ಆಕೆಯ ಫ್ಯಾಮಿಲಿಯವರು ಆಕೆಯ ಅಮ್ಮನಿಗೆ ಫೋನ್ ಮಾಡಿ ಅವಳು ಯಾಕೆ ಮರ್ಯಾದೆ ತೆಗೆತಿದ್ದಾಳೆ ಅಂತ ಕಂಪ್ಲೇಂಟ್ ಮಾಡಲು ಶುರು ಮಾಡ್ತಾರೆ. ಆಕೆ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ ಹಾಗೆ ಕೆಲವು ಸಂಬಂಧಿಕರು ಆಕೆಯನ್ನು ಮಾತನಾಡಿಸುವುದೇ ಬಿಟ್ಟಿದ್ರಂತೆ.
ಆದರೆ ರಕ್ಷಿತಾ ಮಾತ್ರ ಸೋತ್ರೆ ಇವರು ಯಾರು ಕೈ ಹಿಡಿದು ಏಳಿಸೋಕೆ ಬರಲ್ಲ, ನನಗೆ ಇಷ್ಟ ಬಂದದ್ದನ್ನು ನಾನು ಮಾಡ್ತೀನಿ ಅಂತ ಕಂಟಿನ್ಯೂ ಮಾಡ್ತಾಳೆ. ಕೊರೋನಾ ಟೈಮ್ನಲ್ಲಿ ಭಾರತದಾದ್ಯಂತ ಬಂದ್ ಮಾಡಲಾಗಿತ್ತು. ಆ ಸಮಯದಲ್ಲಿ ಅಜ್ಜಿ ಮನೆಯಲ್ಲಿ ಉಳಿದುಕೊಂಡ ರಕ್ಷಿತಾ ಹೆಚ್ಚೆಚ್ಚು ಕುಕಿಂಗ್ ವಿಡಿಯೋಗಳನ್ನು ಮಾಡಲು ಪ್ರಾರಂಭಿಸುತ್ತಾಳೆ. ಇದು ಇನ್ನಷ್ಟು ರೀಚ್ ಆಗುತ್ತೆ. ನಂತರ ಆಕೆ ಕನ್ನಡದಲ್ಲಿ ಕೂಡ ವಿಡಿಯೋ ಮಾಡಬೇಕು ಅಂತ ಡಿಸೈಡ್ ಮಾಡಿ ವಿಡಿಯೋಗಳನ್ನು ಮಾಡಲು ಪ್ರಾರಂಭಿಸುತ್ತಾಳೆ. ಮತ್ತೆ ಕನ್ನಡದಲ್ಲಿ ಕೂಡ ಟ್ರೋಲ್ ಆಗಲು ಶುರುವಾಗುತ್ತಾಳೆ.
ಆಕ್ಚುಲಿ ನನಗೆ ಫಿಶಿಂಗ್ ಕ್ಲೀನ್ ಮಾಡ್ಲಿಕ್ಕೆ ತುಂಬಾ ಇಷ್ಟ, ಗೊತ್ತುಂಟಾ? ತುಂಬಾ ಎಂಜಾಯ್ ಮಾಡ್ತೀನಿ ನಾನು ಯಾವುದು ಕೆಲಸ ಮಾಡ್ತೀನಿ ಅಲ್ವಾ.
ರಕ್ಷಿತಾ ಅವರಿಗೆ ಹಿಂದಿಯಲ್ಲಿ ಮಾತನಾಡಲು ಚೆನ್ನಾಗಿ ಬರ್ತಿತ್ತು. ಅಷ್ಟೇ ಅಲ್ಲದೆ ಹಿಂದಿಯಲ್ಲಿ ಒಂದು ವೇಳೆ ವಿಡಿಯೋ ಮಾಡಿದ್ರೆ ಆಕೆಗೆ ರೀಚ್ ಚೆನ್ನಾಗಿ ಸಿಕ್ಕಿತ್ತು. ಆದ್ರೂ ಕೂಡ ಆಕೆ ಅದನ್ನು ಬಿಟ್ಟು ತನ್ನ ಊರಿನ ಭಾಷೆಯಾದ ಕನ್ನಡ ಹಾಗೂ ತುಳುವಿನಲ್ಲಿ ವಿಡಿಯೋ ಮಾಡಿದ್ದು ಮೆಚ್ಚಲೇಬೇಕಾದ ವಿಷಯ. ಆದರೆ ರಕ್ಷಿತಾ ಅರೆಬಲೆ ಭಾಷೆಯಲ್ಲಿ ಮಾತನಾಡುವುದರಿಂದ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾಳೆ. ಆದರೆ ಅದನ್ನ ರಕ್ಷಿತಾ ಪಾಸಿಟಿವ್ ಆಗಿ ತಕೊಂಡು, ನನಗೆ ಟ್ರೋಲ್ ಮಾಡೋದ್ರಿಂದ ಬೇಜಾರಿಲ್ಲ, ಇದರಿಂದ ನನಗೆ ಅಡ್ವಾಂಟೇಜ್, ಇದೊಂಥರ ಬಿಸ್ನೆಸ್ ರೀತಿ, ಅವ್ರು ಬೆಳೀತಾರೆ ನಾವು ಬೆಳಿತೀವಿ, ನನಗೆ ಬೇಜಾರಿಲ್ಲ, ಖುಷಿನೇ ಎಂದು ಹೇಳ್ತಾಳೆ. ಆಕೆ ಹಿರಿಯ ಮಗಳಾಗಿ ಮನೆಯಲ್ಲಿ ಎಷ್ಟರ ಮಟ್ಟಿಗೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾಳೆ ಅಂದ್ರೆ, ಅವರು ಮೊದಲು ಮುಂಬೈನಲ್ಲಿ ಬಾಡಿಗೆ ಮನೆಯಲ್ಲಿ ಇರ್ತಾರೆ. ಈಕೆ ತಾನು ಸಂಪಾದಿಸಿದ ಹಣವನ್ನೆಲ್ಲ ಕೂಡಿಟ್ಟು ಅಪ್ಪ ಅಮ್ಮಂಗೆ ಸರ್ಪ್ರೈಸ್ ಆಗಿ ತಾನೇ ಒಂದು ಸ್ವಂತ ಫ್ಲಾಟ್ ಅನ್ನ ಖರೀದಿಸಿ ಅಪ್ಪ ಅಮ್ಮನಿಗೆ ಗಿಫ್ಟ್ ಆಗಿ ನೀಡ್ತಾಳೆ. ರಕ್ಷಿತಾ ಸುಖದ ಸುಪತಿಗೆಯಲ್ಲಿ ಬೆಳೆದಂತಹ ಹುಡುಗಿಯಲ್ಲ. ಕಾಲೇಜ್ ದಿನಗಳಲ್ಲಿ ಮನೆಯವರಿಗೋಸ್ಕರ ತನ್ನ ಕನಸುಗಳನ್ನೆಲ್ಲ ಬದಿಗಿಟ್ಟು ಮನೆಯವರಿಗೋಸ್ಕರ ಪಾರ್ಟ್ ಟೈಮ್ ಜಾಬ್ ಮಾಡಿ ಕಾಲೇಜು ಕೂಡ ಓದಿ ಮುಗಿಸಿದವಳು. ಬಹುಶಃ ಆಕೆ ಬಿಗ್ ಬಾಸ್ ಮನೆಯಲ್ಲಿ ಸ್ಟ್ರಾಂಗ್ ಆಗಿರುವುದಕ್ಕೆ ಇದು ಒಂದು ಕಾರಣ ಆಗಿರಬಹುದು. ಆಕೆ ಎಲ್ಲಿಯೂ ಕೂಡ ತನ್ನನ್ನು ತಾನು ಬಿಟ್ಕೊಡುವುದಿಲ್ಲ. ಆಕೆಯೇ ಹೇಳಿದ್ದಾಳೆ, ಯಾರೂ ಬರದಿದ್ದಾಗ ನಮಗೆ ನಾವೇ ಸ್ಟ್ಯಾಂಡ್ ತಗೊಳ್ಬೇಕು, ದಯೆ, ಕರುಣೆ, ಪ್ರೀತಿ ಎಲ್ಲದೂ ಮನುಷ್ಯನಿಗೆ ಮುಖ್ಯ, ಆಟವನ್ನು ಫೇರ್ ಆಗಿ ಆಡ್ಬೇಕು ಎಂದು. ಒಂದು ವೇಳೆ rakshitha shetty bigg boss ಮನೆಗೆ ಬರದಿದ್ರೆ ಯಾರಿಗೂ ಕೂಡ ಆಕೆಯ ನಿಜವಾದ ಕ್ಯಾರೆಕ್ಟರ್ ಹಾಗೂ ರಿಯಲ್ ಲೈಫ್ ಸ್ಟೋರಿ ಗೊತ್ತಾಗುತ್ತಿಲ್ಲ ಅನ್ಸುತ್ತೆ. ಬಿಗ್ ಬಾಸ್ ಮನೆ ಆಕೆಗೆ ಒಂದು ಹೊಸ ಬದುಕನ್ನು ಕಟ್ಟಿಕೊಟ್ಟಿದೆ ಅಂದರೆ ತಪ್ಪಾಗಲ್ಲ.
ಆಕ್ಚುಲಿ ಎಂತ ಗೊತ್ತುಂಟಾ ಗಾಯ್ಸ್, ಇವತ್ತಿನ ನ್ಯೂಸ್ ಟೈಮ್ ಮುಗಿಸುವಂತಹ ಸಮಯ ಬಂತು. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀವಿ. ಅಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.